ಈ ಸೀಸನ್ ದಾಟದೇ ಇರುವಂತ ದಾಖಲೆಗಳಿಲ್ಲ, ಮುಟ್ಟದೇ ಇರುವಂತ ಮೈಲಿ.
Welcome to the grand finale.
Bigg Boss season 11ರ winner ಯಾರು ಅನ್ನೋ ಪ್ರಶ್ನೆಗೆ ನಾಳೆ ಉತ್ತರ ಸಿಗತ್ತೆ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಇನ್ನೊಂದೇ ದಿನ ಬಾಕಿ ಇರುವಾಗಲೇ ವೀಕ್ಷಕರು ಯಾರು ಈ ಬಾರಿಯ ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿ ಹಿಡಿತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಒಂದಷ್ಟು ಹೆಸರುಗಳು ಮುಂಚೂಣಿಯಲ್ಲಿದ್ದು ಇವರೇ ಬಿಗ್ ಬಾಸ್ ವಿನ್ನರ್ ಆಗಬಹುದು ಅಂತ ಜನ ಅಂದಾಜನ ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಬಾರಿಯ ವಿನ್ನರ್ ಹನುಮಂತು ಅಂತ ಬಹುತೇಕರು ಫಿಕ್ಸ್ ಆಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಏನಿದೆ ಅದರ ವಿನ್ನರ್ ಆಗೋದಕ್ಕೆ ಎಲ್ಲಾ ರೀತಿಯಾದಂತಹ ಅರ್ಹತೆ ಹೊಂದಿರುವಂತಹ ವ್ಯಕ್ತಿ ಅಂದ್ರೆ ಅದು HANUMANTHU LAMANI ಅವರು. ಅವರೊಬ್ಬ ಪ್ರಾಮಾಣಿಕ ಹಾಗೆ ಬುದ್ಧಿವಂತ ಆಟಗಾರ ಆಗಿದ್ದಾರೆ. ಅವರಿಗೆ ವಿನ್ನರ್ ಆಗೋದಕ್ಕೆ ಎಲ್ಲಾ ರೀತಿಯಾದಂಥ ಅರ್ಹತೆ ಇದೆ. ಹಾಗಾಗಿ ಅವರು ವಿನ್ನರ್ ಆಗಬೇಕು ಅಂತ ವೀಕ್ಷಕರು ಶುಭವನ್ನ ಹಾರೈಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹನುಮಂತು ಅವರ ಪರವಾಗಿ ಯಾವ ರೀತಿ ಪೋಸ್ಟ್ಗಳು ಹರಿದಾಡ್ತಾ ಇದೆ, ಯಾವ ರೀತಿ ಒಂದು ಅಭಿಯಾನವೇ ನಡೀತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಾ. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಹನುಮಂತು ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಎಲ್ಲಾ ರೀತಿಯಾದಂತಹ ಯೋಗ್ಯತೆ ಇದೆ ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ. ಖಂಡಿತವಾಗ್ಲೂ ಅವರು ವಿನ್ನರ್ ಆಗಬೇಕು ಅಂತ ಸಾಕಷ್ಟು ಮಂದಿ ತಮ್ಮ ಅಭಿಪ್ರಾಯವನ್ನ ಸೋಷಿಯಲ್ media ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಸಾಕಷ್ಟು ಸರ್ವೆಗಳು ನಡೆದಿದೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಿರ್ಬಹುದು ಅನ್ನೋ ನಿಟ್ಟಿನಲ್ಲಿ. ಅದರಲ್ಲಿ ಬಹುತೇಕ ಸರ್ವೆಗಳಲ್ಲಿ ಹನುಮಂತು ಅವರೇ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಅನ್ನೋ ರೀತಿ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಹಾಗಾಗಿ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹನುಮಂತು ಅವರೇ ಆಗಬಹುದು ಅಂತ ಬಹುತೇಕರು ಅಂದಾಜಿಸಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಸಾಕಷ್ಟು ಪೋಸ್ಟ್ಗಳು ವೈರಲ್ ಆಗಿದೆ. ಈಗಾಗಲೇ ಹನುಮಂತು ಅವರ ಆಟಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ಅನೇಕ ಬಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹನುಮಂತು ಬಿಗ್ ಬಾಸ್ ಮನೆಯ ಸ್ಮಾರ್ಟ್ ಪ್ಲೇಯರ್ ಅನ್ನೋ ಬಿರುದನ್ನ ಕೂಡ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಹನುಮಂತು ಆ ಬಳಿಕ ಉಳಿದ ಸ್ಪರ್ಧಿಗಳಿಗೆ ಶಾಕ್ ಕೊಡುವಂತಹ ರೀತಿಯಲ್ಲಿ ಅವರು ಆಟವನ್ನ ಆಡಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಮಾತನಾಡಬೇಕು, ಯಾವ ಸಂದರ್ಭದಲ್ಲಿ ಹೇಗಿರಬೇಕು, ಯಾವ ಆಟವನ್ನ ಯಾವ ರೀತಿ ಆಡಬೇಕು ಎಲ್ಲವನ್ನ ಕೂಡ ಅಳೆದು ತೂಗಿ ಆಟ ಆಡಿದವರು ಹನುಮಂತು ಅವರು. ಹಾಗೆಯೇ ಅವರು ತಮ್ಮ ಸ್ನೇಹದ ಮೂಲಕವೇ ಗಮನ ಸೆಳೆದವರು. ಹನುಮಂತು ಹಾಗೂ ಧನರಾಜ್ ಆಚಾರ್ ಅವರ ಸ್ನೇಹಕ್ಕೆ ವೀಕ್ಷಕರು ಫಿದಾಗ್ ಹೋಗಿದ್ರು. ಆಟವನ್ನ ಆಟದ ರೀತಿ ಇಬ್ರು ಕೂಡ ಆಟ ಆಡಿದ್ರು. ಅವರ ಸಂಬಂಧವನ್ನ ಯಾವತ್ತೂ ಕೂಡ ಟಾಸ್ಕ್ ಮಧ್ಯೆ ಎಳೆದು ತಂದವರಲ್ಲ.
ಇದೇ ಕಾರಣಕ್ಕೆ ಅವರು ಬಹುತೇಕರಿಗೆ ಮೆಚ್ಚುಗೆಯಾಗಿದ್ರು. ಕಿಚ್ಚ ಸುದೀಪ್ ಅವರು ಕೂಡ ಇದೇ ವಿಚಾರಕ್ಕೆ ಅನೇಕ ಬಾರಿ ಅವರನ್ನ ಪ್ರಶಂಸಿಸಿದ್ರು. ಹಾಗೇನೆ ಹನುಮಂತು ಅವರ ರೀತಿ ಆಡಿ ಅಂತ ಅನೇಕ ಬಾರಿ ವೀಕೆಂಡ್ ಎಪಿಸೋಡ್ಗಳಲ್ಲಿ ಉಳಿದ ಸ್ಪರ್ಧಿಗಳಿಗೆ ಬುದ್ಧಿ ಮಾತನ್ನ ಹೇಳಿದ್ರು. ಹನುಮಂತು ಸೈಲೆಂಟ್ ಆಗಿರ್ತಾರೆ, ಅವರು ಯಾವುದೇ ವಿಚಾರವನ್ನ ಮಾತನಾಡಲ್ಲ, ಎಲ್ಲಿ ಮಾತನಾಡಬೇಕೋ ಅಲ್ಲಿ ತುಟಿ ಪಿಟಿ ಕನ್ನಲ್ಲ ಅನ್ನೋ ಆರೋಪವನ್ನ ಉಳಿದ ಸ್ಪರ್ಧಿಗಳು ಪದೇ ಪದೇ ಹನುಮಂತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾನೆ ಇದ್ರು. ಆದರೆ ಸುದೀಪ್ ಅವರು ಹೇಳಿದ್ರು, ಹನುಮಂತು ಹಾಗೆ ನಾನು ಸೇಮ್ ಮೆಂಟಾಲಿಟಿಯನ್ನ ಹೊಂದಿದ್ದೀವಿ, ನಾನು ಕೂಡ ನನಗೆ ಸಂಬಂಧ ಇಲ್ಲದ ವಿಚಾರಗಳ ಬಗ್ಗೆ ಮಾತನಾಡೋದಿಲ್ಲ, ಆದರೆ ನನ್ನ ಹತ್ತಿರದವರಿಗೆ ಅಥವಾ ಸಮಾಜದಲ್ಲಿ ಏನಾದರೂ ತಪ್ಪುಗಳಾದಂಥ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ, ಹೊರತಾಗಿ ಅನಗತ್ಯವಾಗಿ ಕೆಲವೊಂದು ವಿಚಾರಗಳಿಗೆ ನಾನು ರಿಯಾಕ್ಟ್ ಮಾಡಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಅದೇ ರೀತಿ ಹನುಮಂತು ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಮಾತ್ರ ಅವರು ರಿಯಾಕ್ಟ್ ಮಾಡ್ತಾರೆ, ಅದು ಅವರ ಸ್ಮಾರ್ಟ್ನೆಸ್ ಅನ್ನೋ ಮಾತನ್ನ ಹೇಳಿದ್ರು. ಅಲ್ಲದೆ ಹನುಮಂತು ಅವರು ಪ್ರತಿ ಕ್ಷಣವನ್ನ ಕೂಡ ಎಂಜಾಯ್ ಮಾಡ್ತಾರೆ, ಆ ಕ್ಷಣವನ್ನ ಎಂಜಾಯ್ ಮಾಡಿ ಅವರು ಬದುಕ್ತಾ ಇದ್ದಾರೆ. ಮುಂದೆ ಏನಾಗತ್ತೆ ಅನ್ನೋ ಆಲೋಚನೆಯಲ್ಲಿ ಅವರು ಈ ಕ್ಷಣದ ಖುಷಿಯನ್ನ ಕಳೆದುಕೊಳ್ಳೋದಿಲ್ಲ. ಈ ರೀತಿ ಬದುಕುವವರು ತುಂಬಾ ಕೆಲವು ಮಂದಿ, ಆದ್ರೆ ಹನುಮಂತು ಅವರು ಆ ರೀತಿ ಬದುಕ್ತಾ ಇದ್ದಾರೆ. ನಾವು ಸೈಲೆಂಟ್ ಆಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ಎದುರಾಳಿಯ ಸ್ಟ್ರಾಟಜಿ ಏನು, ವೀಕ್ನೆಸ್ ಏನು, ಪ್ಲಸ್ ಪಾಯಿಂಟ್ ಏನು, ಅವರ ಸ್ಟ್ರೆಂತ್ ಏನು ಎಲ್ಲವೂ ಕೂಡ ಗೊತ್ತಾಗತ್ತೆ. ಹಾಗೇನೆ ಸೈಲೆಂಟ್ ಆಗಿದ್ರೆ ಎದುರಾಳಿಯ ಎಲ್ಲ ವಿಚಾರಗಳನ್ನ ಕೂಡ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ, ಅದು ಅವರ ಸ್ಮಾರ್ಟ್ನೆಸ್. ಹಾಗಾಗಿ ಹನುಮಂತು ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ಮಾರ್ಟ್ನೆಸ್ನಿಂದ ಆಟವನ್ನ ಆಡ್ತಾ ಇದ್ದಾರೆ, ಹಾಗಾಗಿ ಅವರು ಇಷ್ಟು ಯಶಸ್ಸನ್ನ ಪಡೆದಿದ್ದಾರೆ ಅಂತ ಅನೇಕ ಬಾರಿ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಅರ್ಥ ಮಾಡಿಸಿದ್ರು. ಆದರೂ ಕೂಡ ಸಾಕಷ್ಟು ಸ್ಪರ್ಧಿಗಳು ಇಲ್ಲ, ಅವರು ಸ್ಟ್ರಾಟಜಿ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾನೆ ಬಂದಿದ್ರು. ಇದೀಗ ನಾಳೆ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಬಹುತೇಕರು ಹನುಮಂತು ಅವರೇ ವಿನ್ನರ್ ಆಗಬಹುದು ಅಂತ ಅಂದಾಜಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಡ್ರೋನ್ ಪ್ರತಾಪ್ ಸೇರಿದಂತೆ ಸಾಕಷ್ಟು ಸೆಲೆಬ್ರಿಟಿಗಳು ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಇದರ ಮಧ್ಯೆ ಒಂದಷ್ಟು ಮಂದಿ ಬಡವರ ಮಕ್ಕಳು ಬೆಳಿಬೇಕು, ಅವ್ರು ಇನ್ನಷ್ಟು ಅವಕಾಶವನ್ನ ಗಿಟ್ಟಿಸ್ಕೊಳ್ಬೇಕು, ಹಾಗಾಗಿ ಹನುಮಂತು ಅವರಿಗೆ ಸಪೋರ್ಟ್ ಮಾಡಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಒಂದು ಕಡೆ ಹೆಚ್ಚಿನ ಜನ ಹನುಮಂತು ಅವರು ವಿನ್ನರ್ ಆಗ್ತಾರೆ ಅಂತ ಹೇಳಿದ್ರೆ, ಒಂದಷ್ಟು ಜನ ತ್ರಿವಿಕ್ರಮ್ ಇರಬಹುದು ಅಂತ ಅಂದಾಜಿಸ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಯಾರಾದ್ರೂ ವಿನ್ನರ್ ಹಾಗೆ ಫಸ್ಟ್ ರನ್ನರ್ ಅಪ್ ಆಗಬಹುದು ಅನ್ನೋ ಲೆಕ್ಕಾಚಾರ ಸದ್ಯಕ್ಕೆ ಜೋರಾಗಿ ನಡೀತಾ ಇದೆ. ಆದ್ರೆ ಯಾರು ಅನ್ನೋ ಪ್ರಶ್ನೆಗೆ ನಾಳೆ ಸಂಜೆ ಉತ್ತರ ಸಿಗುತ್ತೆ. ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ?
Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.